ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2009 ಮಾಡಲು ಒಂದು ಮಾರುತಿ ಓಮಿನಿ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ನಿಮಗೆ ಅರ್ಧಂಬರ್ಧ ಮಾಹಿತಿನೇ ಸಿಗೋದು. ಹಾಗಾಗಿ ಆದಷ್ಟು ವಿಡಿಯೋನ ಪೂರ್ತಿ ನೋಡೋಕೆ ಟ್ರೈ ಮಾಡಿ. ನೋಡಾದ್ಮೇಲೆ ಈ ವಿಡಿಯೋನ ನಿಮ್ಗೆ ಏನಾದರೂ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಟೈಟಲಲ್ಲಿ ವಿಡಿಯೋ ಕೆಳಗಡೆನೇ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಗಾಡಿ ಸೇಲ್ ಆದಮೇಲೆ ಅಲ್ಲಿ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿರಂತೆ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಓಮ್ನಿ ಅಲ್ವಾ?
ಅದು 2009ರ ಮಾಡಲಣ್ಣ ಅದು ಓಮಿನಿ van.
Okay, 2009 ಓಮಿನಿ.
ಹಾಂ.
ಓನರು?
ಓನರು ಎಂಟಾಗಿದ್ದಾರಣ್ಣ ಅದು.
8.
ಹಾಂ.
ಓಕೆ, ಎಷ್ಟು ಓಡಿದೆ ಗಾಡಿ?
ಹೌದು, ಅದೊಂದು ಸಲ ಹಾಕಿದ್ದೀವಿ ನಿಮ್ಮ ಇದಕ್ಕೆ.
ಹ್ಞೂ.
ಅದು ನಮ್ಮವರೇ ತಗೊಂಡು ಮತ್ತೆ ಅದು ನಮ್ಮವರೇ ತಗೊಂಬಿಟ್ರು.
ಓಕೆ.
ಹಂಗಾಗಿ ಮತ್ತೆ ನಮ್ಮ ತಮ್ಮನ ಹೆಸರೊಳಗೆ ಹಂಗೆ ಇದೆ ಅದು.
ಹ್ಞೂ.
ಹಂಗಾಗಿ ಮತ್ತೆ ಇನ್ನೊಂದು ಸಲ ಯಾಕ್ಲಿ ಅಂತೇಳಿ ನಿಮ್ಗೆ ಇದು ಮಾಡಿದ್ವಿ.
ಓಕೆ ಓಕೆ, ಈಗ ನಿಮ್ಮ ಹೆಸರು ಅಂದರೆ ನಿಮ್ಮ ತಮ್ಮರ ಹೆಸರಲ್ಲಿ ಆಗಿದೆಯಾ ಅಲ್ಲೇ?
ಹಾಂ. ಹಾಂ, ನಮ್ಮ ತಮ್ಮರ ಹೆಸರೆಲ್ಲ ಆಗಿದೆ ಅದು. RC Card ಹಾಕಿದ್ದೀನಿ ಫೋಟೋ.
okay. ಕಿಲೋಮೀಟ್ರ್ ಎಷ್ಟು ಓಡಿದೆ?
ಒಂದು ಚಿಲ್ಲರೆ ಏನೋ ಓಡಿದೆ ಅಣ್ಣ ಅದು.
ಪ್ಯೂರ್ ಪೆಟ್ರೋಲಾ?
ಇಲ್ಲ, LPG approval ಇದೆ.
ಹಾಂ.
ಹಾಂ, ಪೆಟ್ರೋಲ್.
ಓಕೆ, ಎಷ್ಟು ಸೀಟ್ರ್ ಗಾಡಿ ಇದು?
8 ಸೀಟ್ರ್ ಅಣ್ಣ ಅದು.
8 ಸೀಟ್ರು.
ಹ್ಞೂ.
ಓಕೆ, ಇದು ಡಾಕ್ಯುಮೆಂಟ್ಸು FC insurance?
FC ಇನ್ನೂ 2029ವರೆಗಿದೆ.
ಹಾಂ.
ಇನ್ಸೂರೆನ್ಸ್ ಇನ್ನೊಂದು 8 ತಿಂಗಳಿದೆ ಅದು.
ಇನ್ನೂ 8 ತಿಂಗಳಿದೆ.
ಹಾಂ.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ?
ಟೈರ್ ಒಂದು 60-70% ಇದೆ ಅಣ್ಣ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟಾಗಿದೆಯಾ?
ಹ್ಞೂ ಅಣ್ಣ, ಒರಿಜಿನಲ್ ಪೇಂಟಲ್ಲೇ ಇದೆ. ಮೊನ್ನೆ ಒಂದು ಸ್ವಲ್ಪ ಆಯಿಲ್ ಚೇಂಜ್ ಅದು ಇದು ಮಾಡಿಸಿ ನಿಲ್ಸಿದ್ದೀವಿ.
ಹ್ಞೂ.
ಏನದು ಸುಮ್ಮನೆ ಎಲ್ಲೂ ಅಡ್ಡಾಡೋದಿಲ್ಲ, ಹಂಗೆ ಕೊಡೋಣ ಅಂತೇಳಿ ನಿಲ್ಸಿದ್ದೀವಿ.
ಓಕೆ, ಯಾವ್ದಾದ್ರು ಟಿಂಕರಿಂಗ್ ಕೆಲಸ ಏನಾದರೂ ಇದೆಯಾ?
ಟಿಂಕರಿಂಗ್ ಏನಿಲ್ಲ ಅಣ್ಣ, ಸಣ್ಣ ಪುಟ್ಟ ಕ್ರಾಚಸ್ ಅದು ಅಷ್ಟೇ.
ಓಕೆ, ಸೀಟು ಎಲ್ಲ ಚೆನ್ನಾಗಿದಾವಾ?
ಹಾಂ, ಸೀಟ್ 2 ಸೀಟ್ ಚೆನ್ನಾಗಿ.
ಓಕೆ, ಗಾಡಿ ಈಗ ಇರೋದು ಲೊಕೇಶನ್ನು?
ಹ್ಞೂ. ಗಾಡಿ ಇಲ್ಲೇ ದಾವಣಗೆರೆಯಲ್ಲಿ ಇರೋದು.
ಸಿಟಿನಾ?
ಹ್ಞೂ, ದಾವಣಗೆರೆ ಸಿಟಿಯಲ್ಲಿ.
ಓಕೆ.
ಇಲ್ಲೇ ಬುಧಾಳ್ ರೋಡ್ ಅಂತ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಹ್ಞೂ. ಅಣ್ಣ, ಅದು 1.30 ಹೇಳ್ತಿದ್ದಾರಾ?
ಹ್ಞೂ.
ಹಾಂ, ಒಂದು 10,000 ಹೆಚ್ಚು ಕಮ್ಮಿ ಕೊಡ್ತೀವಿ ಅಣ್ಣ, ಯಾರು.
ಓಕೆ, 1,30,000 ಹೇಳ್ತಿದ್ರೆ ಹೆಚ್ಚು ಕಮ್ಮಿ ಕೊಡ್ತೀರಾ?
ಹಾಂ, ಹೆಚ್ಚು ಕಮ್ಮಿ ಕೊಡ್ತೀವಿ.
ಓಕೆ, ಇಂಜಿನ್ ಯಾವ್ದು, MPF ಕಾರ್ಬೇಟ್ರಾ?
ಇಂಜಿನ್ ಕಾರ್ಪೆಟ್ರ್ ಇಂಜಿನ್ ಅಣ್ಣ ಅದು.
Carburettor engine.
ಹಾಂ.
ಓಕೆ ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ, ಹಾಕ್ರಣ.
ಸರಿ ಆಯಿತು.
ಇದೆ ಹಾಕ್ರಿ.
ಹಾಂ.
ಫೈನಲ್ ಬೇಕಾದ್ರೆ ಇನ್ನೊಂದು 5,000 ರೂಪಾಯಿ ಹೆಚ್ಚು ಕಮ್ಮಿ ಬೇಕಾದ್ರೆ ಮಾಡ್ತೀವಿ, ಯಾರು ಬರಲಿ.
ಹಾಂ.
1.15ಕ್ಕೆ ಫೈನಲ್ ಒಯ್ದು ಬಿಡೋಣ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರು ಟೈಟಲಲ್ಲೇ ಇರುತ್ತೆ. ವಿಡಿಯೋ ಕೆಳಗಡೆನೇ ಹಾಕಿರ್ತೀವಿ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆನೇ ಇರುತ್ತೆ. ಯಾಕೆ ಪದೇ ಪದೇ ಹೇಳ್ತೀವಿ ಅಂದರೆ, ನಮ್ಮ ಯೂಟ್ಯೂಬ್ ನೋಡ್ತಿರೋಂಥ ವೀಕ್ಷಕರು ಸುಮಾರು ಜನ ನಮ್ಮ ಯೂಟ್ಯೂಬ್ ಚಾನಲ್ಗೆ ನಂಬರ್ಗೆ ಫೋನ್ ಮಾಡಿ, ಸರ್ ಆ ಗಾಡಿ ಇದೆಯಾ ಈ ಗಾಡಿ ಇದೆಯಾ ಅಂತ ನಮಗೆ ಕೇಳ್ತಾರೆ. ನಾವು ಹೇಳ್ತೀವಿ ಎಲ್ಲ ವಿಡಿಯೋದಲ್ಲೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಕಾಲ್ ಮಾಡಿಬಿಡಿ ಅಂತ, ಬಟ್ ಅದೇ ನಂಬರಿಗೆ ಕಾಲ್ ಮಾಡ್ತಿದ್ದಾರೆ, ಹಂಗಾಗಿ ಹೇಳ್ತಿದ್ದೀನಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದರ ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ದಯವಿಟ್ಟು ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡಲ್ಲ ವೀಕ್ಷಕರೇ. ಹಂಗಾಗಿ ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾನು ರಿಪ್ಲೈ ಮಾಡ್ತೀವಿ. ಗಾಡಿ ಫೋಟೋಸು ಅಂದರೆ ನೀವು ಗಾಡಿ ಸೇಲಿಗಿರೋ ಫೋಟೋಸು ಇದೇ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.